ಸರ್ ನಮಸ್ತೆ ಸರ್.
ನಮಸ್ಕಾರ ಅರವಿಂದ್.
ತಾವು ಇವತ್ತು ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರಾಗಿದ್ದೀರಿ ಅಂತ ನಾವು ಕೇಳ್ಪಟ್ಟಿದ್ದೆ ಸರ್, ಆ ವಿಷಯದ ಬಗ್ಗೆ.
ಹೌದು, ನಮಸ್ಕಾರ. ನನ್ನ ಹೆಸರು ಪ್ರವೀಣ PR. Ganjinahalli ಗ್ರಾಮದಿಂದ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಆಯ್ಕೆಯಾಗಿದ್ದು ಇವತ್ತು ಅಧ್ಯಕ್ಷನಾಗಿದ್ದೀನಿ. ನನ್ನನ್ನು ಅಧ್ಯಕ್ಷನಾಗಿ ಆಗಲು ಸಹಕರಿಸಿದಂಥ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಎಲ್ಲ 5 ಹಳ್ಳಿಯ ಸದಸ್ಯರಿಗೂ ನಾನು ಈ ದಿನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ನಿಮ್ಮ ಗ್ರಾಮ ಪಂಚಾಯಿತಿಯ ಅಂದರೆ ಗ್ರಾಮ ಪಂಚಾಯಿತಿ ಆಗಿದ್ದೀರಲ್ಲ ಗಂಜಿನಹಳ್ಳಿ ಗ್ರಾಮದಲ್ಲಿ, ಅವ್ರಿಗೂ ಒಂದು ಧನ್ಯವಾದಗಳನ್ನು ತಾವು ತಿಳಿಸ್ಬೋದು ಆ ಹಿರಿಯರಿಗೆ ಅವ್ರಿಗೆಲ್ಲ ಅಂತ.
ಮೊಟ್ಟ ಮೊದಲಾಗಿ ನನ್ನ ತಂದೆ ತಾಯಿಗೆ ಹಾಗೂ ನಮ್ಮ ಮನೆಯವರಿಗೆ ಹಾಗೂ ನಮ್ಮ ಊರಿನ ಎಲ್ಲ ಮತ ಬಾಂಧವರಿಗೆ ಹಾಗೂ ಎಲ್ಲ ಸಮುದಾಯದ ಜನಗಳಿಗೆ ನಾನು ಮೊಟ್ಟ ಮೊದಲಾಗಿ ಚಿರಋಣಿಯಾಗಿರ್ತೀನಿ. ಯಾಕೆಂದರೆ ಅವರು ನನಗೆ ಮತ ಕೊಟ್ಟು ನನ್ನನ್ನು ಇಲ್ಲಿ ಕಳಿಸಿರೋದ್ರಿಂದ ನಾನು ಇವತ್ತು ಈ ದಿನ ಈಗ ಅಧ್ಯಕ್ಷನಾಗಿ ನಾನು ಇಲ್ಲಿ ಕೂತಿದ್ದೀನಿ. ಹಾಗಾಗಿ ಮೊಟ್ಟ ಮೊದಲಾಗಿ ನಮ್ಮೂರಿನ ಎಲ್ಲ ಸಮಸ್ತ ಜನಗಳಿಗೆ ನಾನು ಚಿರಋಣಿಯಾಗಿ ಇರಲಿಕ್ಕೆ ಇಷ್ಟಪಡ್ತೀನಿ.
ಸರ್, ತಾವುಗಳು ಅಧ್ಯಕ್ಷರಾಗಿ ಪದಗ್ರಹಣ ಕೂಡ ಮಾಡ್ಕೊಂಡಿದ್ದೀರಿ. ನಿಮ್ಮ ಪಲವನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ, ಚರಂಡಿ ವ್ಯವಸ್ಥೆ ಸರಿಯಾಗಿ ಕ್ಲೀನಾಗಿಲ್ಲ, ಇವು ಭಾಳ ಕೇಳ್ಪಟ್ಟಿದ್ದೇವೆ. ಈ ಸಾರ್ವಜನಿಕರು ಹೇಳ್ತಾ ಇದ್ರು. ಯಾಕಂದರೆ ನಿಮ್ಮ ಶಾಸಕರು ಇದನ್ನು ಕಾಣಿಸ್ತಾರೆ, ಶಾಸಕರು ಡಿ.ಜಿ. ಶಾಂತನಗೌಡರು ಅವ್ರನ್ನೆಲ್ಲ ಬಳಕೆ ಮಾಡಿಕೊಂಡು ತಾವು ಗ್ರಾಮ ಪಂಚಾಯಿತಿ ಅಭಿವೃದ್ಧಿಯನ್ನು ತೆಗೆದುಕೊಂಡು ಏನಾದ್ರು ಹೋಗೋದೇನೋ ಅಂತೇಳಿ.
ಮೊಟ್ಟ ಮೊದಲಾಗಿ ನಮ್ಮ ನ್ಯಾಮತಿ ತಾಲೂಕಲ್ಲಿ ಬರ್ತಕ್ಕಂಥ 16 ಪಂಚಾಯತಿಗಳಲ್ಲಿ ನಮ್ಮ ಪಲವನಹಳ್ಳಿ ಪಂಚಾಯತಿ ತುಂಬ ಡ್ರೈಲ್ಯಾಂಡ್ ಇರ್ತಕ್ಕಂಥ ಒಂದು ಪಂಚಾಯತಿ. ನಮಗೆ ಯಾವುದೇ ನೀರಿನ ಮೂಲಗಳಿಲ್ಲ ಇಲ್ಲಿ, ಅಂದರೆ ಕೆರೆ ಕಟ್ಟೆಗಳು ಯಾವುದೇ ಇರೋದರಿಂದ ನಮಗೆ ಮಾರ್ಚ್ ಏಪ್ರಿಲ್ ಬಂದ ತಕ್ಷಣ ಪ್ರತಿ ವರ್ಷವೂ ಒಂದು ನೀರಿನ ಸಮಸ್ಯೆ ತಲೆದೋರ್ತಾ ಇದೆ. ಹಾಗಾಗಿ ಇದಕ್ಕೆ ಒಂದು ಶಾಶ್ವತವಾದಂತಹ ಪರಿಹಾರವನ್ನು ಕಂಡುಕೊಳ್ಳೋ ನಿಟ್ಟಿನಲ್ಲಿ ನಮ್ಮ ಈಗಿರ್ತಕ್ಕಂತಹ DG ಶಾಸಕರಾಗಿರ್ತಕ್ಕಂಥ DG ಶಾಂತನಗೌಡರ ಒಂದು ನೇತೃತ್ವದಲ್ಲಿ ಹಾಗೂ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಸಂಬಂಧಪಟ್ಟ ಇಲಾಖೆಯವರ ಗಮನಕ್ಕೆ ತಂದು ಆದಷ್ಟು ಬೇಗ ನಾವು ಇದಕ್ಕೆ ಒಂದು ಇತಿಶ್ರೀಯನ್ನು ಆಡಬೇಕಾಗಿ ನನ್ನ ಅವಧಿಯಲ್ಲಿ ನಾನು ತಮ್ಮೆಲ್ಲರ ಸಹಕಾರದಿಂದ ಮಾಡಬೇಕು ಅಂತೇಳಿ ನಾನು ಅಪೇಕ್ಷೆ ಪಟ್ಟಿದ್ದೀನಿ.
ಪಲವನಹಳ್ಳಿ ಗ್ರಾಮ ಪಂಚಾಯಿತಿಯ ಗೌಡನ ಕೆರೆ ಏನಿದೆ ಸರ್ವೆ ಮಾಡಿಸಿಲ್ಲ, ಅಳತೆ ಮಾಡಿ ಅಭಿವೃದ್ಧಿ ಪಡಿಸಬೇಕು ಅನ್ನೋದು ಕೂಡ ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾರ್ವಜನಿಕರು ಒತ್ತಾಯ ಇದೆ. ಆ ವಿಷಯದ ಬಗ್ಗೆ ತಾವೇನು ಹೇಳ್ತೀರಿ?
ನಮ್ಮ ಈ ಪಲವನಹಳ್ಳಿಯ ಸದಸ್ಯರ ಒಂದು ಬೇಡಿಕೆ ಏನಂದರೆ, ನಮ್ಮಲ್ಲಿ ಇರ್ತಕ್ಕಂಥ ಒಂದು 7 ಎಕರೆ ಇರ್ತಕ್ಕಂಥ ಒಂದು ಗೌಡನ ಕೆರೆಗೆ ಕಾಯಕಲ್ಪ ಆಗಿಲ್ಲ ಇವತ್ತಿನವರೆಗೂ. ಅದಕ್ಕೆ ಅದು ಸಂಬಂಧಪಟ್ಟ ಇಲಾಖೆಯವರ ಗಮನಕ್ಕೆ ತಂದು ಅದನ್ನು ಅಳತೆ ಮಾಡಿಸಿ ಅದೊಂದು ಸುಸಜ್ಜಿತವಾದಂತಹ ಒಂದು ಕೆರೆಯ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ನನ್ನ ಅವಧಿಯಲ್ಲೇ ಇದನ್ನು ಪೂರ್ಣಗೊಳಿಸಬೇಕು ಅಂತೇಳಿ ನನ್ನ ಒಂದು ಇಚ್ಛೆ. ಹಾಗಾಗಿ ಇದು ಸಂಬಂಧಪಟ್ಟ ಇಲಾಖೆಯವರ ಗಮನಕ್ಕೆ ತಂದು ಇದನ್ನು ಆದಷ್ಟು ಬೇಗ ನೆರವೇರಿಸ್ಕೊಡ್ತೀನಿ ಅಂತೇಳಿ ತಮ್ಮ ಮೂಲಕ ಅವರಿಗೆ ನಾನು ಒಂದು ಒಂದು ಆಶ್ವಾಸನೆಯನ್ನು ನೀಡ್ತಾ ಇದ್ದೀನಿ.
ನಿಮ್ಮ ಪಂಚಾಯಿತಿ ಇನ್ನೊಂದು ಗ್ರಾಮ ಇದೆ, ಮುಸೇನಹಳ್ಳಿ ಗ್ರಾಮ. ಅದು ಈ ಸ್ವತ್ತೇ ಆಗಿಲ್ಲ, ಗ್ರಾಮ ಠಾಣೆನೇ ಆಗಿಲ್ಲ. ಪಾಣಿಯಲ್ಲಿ ಓಡುವಂಥ ಕೆಲಸ ಏನೂ ಕೂಡ ಆಗ್ತದೆ. ಯಾಕಂದರೆ ಸುಮಾರು ಸರಿ ನಾವು ಅದನ್ನು ಮಾಧ್ಯಮದಲ್ಲಿ ಕೂಡ, ಪತ್ರಿಕೆಯಲ್ಲಿ ಕೂಡ ಮಾಡುವಂಥದ್ದು ಕೂಡ ಭಾಳ ಮಾಡಿದ್ವಿ. ಆದರೆ ಈ ಅಧಿಕಾರಿಗಳು ಯಾಕೆ ನಿರ್ಲಕ್ಷ್ಯ ವಹಿಸ್ತಾರೋ ಅಥವಾ ನಿರ್ಲಜ್ಜತನದ ಅಧಿಕಾರಿಗಳು ಈ ತಾಲೂಕಲ್ಲಿ ಇದ್ದಾರೆ ಅನ್ನೋದು ನಮಗೆ ಕೂಡ ಗೊತ್ತಿಲ್ಲ. ಯಾಕಂದರೆ ಹಿಂದುಳಿದ ಸಮುದಾಯದ SC ಸಮುದಾಯಕ್ಕೆ ಸೇರಿದಂತಹ ಗ್ರಾಮ ಇವತ್ತಾದರೂ ಸ್ಮಶಾನದ ಅಳತೆ ಇಲ್ಲ. ಯಾಕೆ ಈ ಥರ ಈ ನ್ಯಾಮತಿ ತಾಲೂಕಲ್ಲಿ ಆಗ್ತದೆ ಅನ್ನೋದು. ಈಗ ಗ್ರಾಮ ಪಂಚಾಯತಿ ನೂತನವಾಗಿ ಅಧ್ಯಕ್ಷರಾಗಿದ್ರಿ, ತಮ್ಮ ಶಾಸಕರುಗಳು ಇದ್ದಾರೆ, DG ಶಾಂತಗೌಡರವರು, ಅವ್ರ ಗಮನಕ್ಕೆ ತಗೊಂಬಂದು ಮಾಡಿಸ್ಕೊಡುವಂಥ ಕೆಲಸ ಯಾಕೆ ಮಾಡಬಾರ್ದು ತಾವುಗಳು ಅಂತ.
ಹೌದು ಸರ್, ನೀವು ಹೇಳ್ದಂಗೆ ನನಗೊಂದು ಇದೊಂದು ಚಾಲೆಂಜಿಂಗ್ ಟಾಸ್ಕ್ ಆಗಿದೆ. ನಮ್ಮ ಮುಸಿನಾಳ್ ಗ್ರಾಮದಲ್ಲಿ SC ST ಕುಟುಂಬಗಳಿರ್ತಕ್ಕಂಥ ಒಂದು ಗ್ರಾಮ ಅದು. ಅಲ್ಲಿ ಇವತ್ತಿನವರೆಗೂ ಸಹ ಈ ಸ್ವತ್ತು ಸಿಗ್ತಾ ಇಲ್ಲ. ಅವರು ಏನೇ ಒಂದು ಮೇಲ್ಮಟ್ಟಕ್ಕೆ ಏರಬೇಕು ಅಂದರೆ ಇವತ್ತು ತಮಗೆ ತಮ್ಮ ಜಾಗನೇ ತಮ್ಮ ಹೆಸರಿಗೆ ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಅವರು ಇವತ್ತು ಜೀವನ ಮಾಡ್ತಾಯಿದ್ದಾರೆ. ಹಾಗಾಗಿ ನಾವು ಈಗ ಹಿಂದೆ ಹೆಂಗಾಗಿತ್ತೋ ಗೊತ್ತಿಲ್ಲ, ನಾವು ಈಗೀಗ ನಮ್ಮ ಅವಧಿಯಲ್ಲಿ ನಾವು ಒಂದು ಸಲ ಎರಡು ಸಲ ನಾವು ಒಂದು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಮೂರನೇ ಸಲ ಅದಾಗಿಲ್ಲ ಅಂದರೆ ನಾವು ಅಲ್ಲೇ ಅವರ ಆಫೀಸಲ್ಲೇ ಹೋಗಿ ಕುತ್ಕೊಂಡು ಅದನ್ನು ಸಮಸ್ಯೆ ಬಗೆಹರಿಯೋ ತನಕನೂ ಬಿಡಲ್ಲ. ಆ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಅಂತೇಳಿ ನಾನೀಗಾಗಲೇ ನನ್ನ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀನಿ.
ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ 37 ಪಟ್ಟ ಕೊಟ್ಟಿದ್ದೀರಿ, ಅಂದರೆ ಪಟ್ಟ ಕೊಟ್ಟಿದ್ದಾರೆ. ಚಟ್ನಳ್ಳಿ ಗ್ರಾಮಕ್ಕೆ ಕಂದಾಯ ಕಟ್ತಾ ಇದ್ದಾರೆ. ಇದು ಆ ಗ್ರಾಮಕ್ಕೆ ಏನೋ ಅನುದಾನಗಳನ್ನು, ಮನೆಗಳನ್ನು ಹಾಕ್ಬೇಕು ಅನ್ನೋದು ಭಾರಿ ಸಮಸ್ಯೆ ಇದೆ. ಚಟ್ನಳ್ಳಿ ಗ್ರಾಮ ಪಂಚಾಯತಿಗೆ 37 ಕುಟುಂಬಗಳು ಅಥವಾ 37 ಮನೆಗಳು. ನೀವು ಅಲ್ಲಿ ಇದ್ದರೆ ನೀವು ಇಲ್ಲಿ ಅವರಿಗೆ ಒಂದು ಲೆಟರ್ನ ಹಾಕೋಕ್ಕಾಗಲ್ಲ, ಮನೆ ಕೊಡೋಕ್ಕಾಗಲ್ಲ. ಅದನ್ನು ಕಂದಾಯ ನೋಡಿ ಚಟ್ನಳ್ಳಿ ಗ್ರಾಮ ಪಂಚಾಯತಿ ಕಟ್ಟುವಂಥದ್ದಾಗ್ತದೆ. ನಿಮ್ಮ ಪಂಚಾಯತಿನೂ ಅಭಿವೃದ್ಧಿ ಆಗಲ್ಲ, ಆ ಕುಟುಂಬಗಳು ಯಾವುದೇ ಸವಲತ್ತುಗಳು ಸಿಗ್ತಾ ಇಲ್ಲ. ಅದಕ್ಕೆ ಪರಿಹಾರ ಕೊಡಿಸುವಂಥ ಕೆಲಸ ತಾವು ಏನು ಮಾಡ್ತೀರಿ ಅಂತ?
ಈಗ ನಮ್ಮ ಫಲನಹಳ್ಳಿ ಪಂಚಾಯತಿ ವ್ಯಾಪ್ತಿಯ ಫಲನಹಳ್ಳಿ ಗ್ರಾಮದಲ್ಲಿ 37 ಕುಟುಂಬಗಳು ಸುಮಾರು ನಾವು ಬಂದು 3 ವರ್ಷದಿಂದನೂ ಸಹ ಅವರು ಒಂಥರ ಅಡ್ಕತೆಯಲ್ಲಿ ಸಿಗಾಕೊಂಡಂತಹ ಸ್ಥಿತಿಯಲ್ಲಿದ್ದಾರೆ. ಯಾಕಪ್ಪ ಅಂದರೆ ಅವರು ಊರು ಗ್ರಾಮ ಠಾಣೆಯಲ್ಲಿರೋದು, ಪಂಚಾಯತಿ ಇರೋದು ಫಲನಹಳ್ಳಿಯಲ್ಲಿ. ಆದರೆ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಾ ಇರೋದು ನಾವು ಫಲನಹಳ್ಳಿ ಪಂಚಾಯತಿಯಿಂದ. ಆದರೆ ಕಂದಾಯ ಮಾತ್ರ ಹೋಗ್ತಾ ಇರೋದು ಚಟ್ನಳ್ಳಿ ಪಂಚಾಯತಿಗೆ. ಇದನ್ನು ಈಗ ನಮ್ಮ ಗಮನಕ್ಕೆ ಬಂದಿದ್ದು, ಇದನ್ನು ಆದಷ್ಟು ಬೇಗ ನಮ್ಮ ಅವಧಿಯಲ್ಲೇ ಇದಕ್ಕೊಂದು ಶಾಶ್ವತ ಪರಿಹಾರವನ್ನು ಕಂಡುಹಿಡಿದು ಆ ಕುಟುಂಬಗಳಿಗೆ ಒಂದು ಶಾಶ್ವತ ಪರಿಹಾರನ ಕೊಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮೆಲ್ಲರ ಸದಸ್ಯರ ಸಹಕಾರದ ಮತ್ತು ಊರಿನ ಗ್ರಾಮಸ್ಥರ ಸಹಕಾರದಲ್ಲಿ ನಾವು ಇದಕ್ಕೆ ಆದಷ್ಟು ಬೇಗ ಇದೊಂದು ಕಾಯಕಲ್ಪ ಕಲ್ಪಿಸಬೇಕು ಅಂತೇಳಿ ನಾನು ಈಗಾಗಲೇ ಯೋಜನೆಗಳನ್ನು ತಯಾರು ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಸಿದ್ಧವಾಗಿದ್ದೀನಿ.
ಎಸ್ಪೆಷಲಿ ನೀವು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀರಿ ಗಂಜಿನಹಳ್ಳಿ ಗ್ರಾಮದಿಂದ, ಇವತ್ತು ಅಧ್ಯಕ್ಷರು ಸಹ ಆಗಿದ್ದೀರಿ. ಎಸ್ಪೆಷಲಿ ಗಂಜಿನಹಳ್ಳಿದು ಮೋಸ್ಟ್ಲಿ ನಿಮಗೆ ಚಾಲೆಂಜಿಂಗ್ ಇದೆ ಅಂತಲೂ ಕೂಡ ಭಾವಿಸಿದ್ದೀನಿ. ಯಾಕಂದರೆ ಸ್ಮಶಾನ ಈ ಸ್ವತ್ತು ಕೊಡುವಲ್ಲಿ ನಿಮ್ಮ ಪಂಚಾಯತಿಗೆ ವಿಫಲ ಆಗಿದೆ ಅಂತ ಹೇಳಿ ಹಿಂದ್ಗಡೆ ಇದ್ದರು ಮಾಡಿದರು ಬಿಟ್ಟಿದ್ರು ಗೊತ್ತಿಲ್ಲ, ನಿಮ್ಮೂರನ್ನೇ ಸರಿಪಡಿಸುವಂಥ ಕೆಲಸ ಯಾಕೆ ಮಾಡಬಾರ್ದು ಅಂತ?
ನನಗೆ ಇದು ನಾನು ಗಂಜಿನಹಳ್ಳಿ ಗ್ರಾಮದವನಾಗಿ ಇದೊಂದು ದೊಡ್ಡದಂತಹ ಸಮಸ್ಯೆ ಇದೆ. ಪ್ರತಿದಿನ ನಮ್ಮೂರಲ್ಲಿ ಕೇಳ್ತಾ ಇರೋದು ನಮಗೆ ಈ ಸೊತ್ತು ಈ ಸೊತ್ತು ಅಂತ ಕೇಳ್ತಾರೆ. ಯಾಕೆಂದರೆ ನಾವು ನಮ್ಮ ನಮ್ಮ ಅವಧಿಯಲ್ಲಿ ನಾನೊಬ್ಬ ಗ್ರಾಮ ಪಂಚಾಯತ್ ಸದಸ್ಯನಾಗಿ ನಾನು ನನ್ನ ಕೈಲಿ ಆಗೋಂಥ ಕೆಲಸಗಳಲ್ಲಿ ಮೊಟ್ಟ ಮೊದಲನೇದು ಈ ಸೊತ್ತು ನೀಡೋಂಥ ಕೆಲಸ. ಅದನ್ನು ನಾವು ನೀಡಿದರೆ ಅವರು ನಮ್ಮನ್ನು 50 ವರ್ಷ ನೆನೆಸ್ತಾರೆ. ಯಾಕೆಂದರೆ ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ಮಳೆ ಬೆಳೆ, ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಈ ಸೊತ್ತು ಕೊಡಿಸಿದ್ದೇ ಆದರೆ ಅವರ ಜೀವನವನ್ನು ಅವರು ಮೇಲ್ಮಟ್ಟದಲ್ಲಿ ರೂಪಿಸ್ಕೊಳ್ಳಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವು ಈಗಾಗಲೇ CS, AC ಹತ್ರ ಹಾಗೂ ಗೌರ್ಮೆಂಟ್ ಲೆವೆಲಲ್ಲಿ ನಮ್ಮ ಶಾಸಕರ ನೇತೃತ್ವದಲ್ಲಿ ಪ್ರಿಯಾಂಕ್ ಖರ್ಗೆ ಅವರನ್ನು ಈಗಾಗಲೇ ಒಂದು ಬಾರಿ ಭೇಟಿ ಮಾಡಿ ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಈಗಾಗಲೇ ಒಂದು ಹಂತದಲ್ಲಿ AC court ತನಕ ಈಗ ಅದು ಪ್ರೊಸೆಸ್ ಬಂದು 6 ಎಕರೆ 38 ಗುಂಟೆ ಗ್ರಾಮ ಠಾಣಾ ಒಳಗೆ ಸೇರಿ AC ಕೋರ್ಟಲ್ಲಿ ನಡೀತದೆ. ಆದಷ್ಟು ಬೇಗ ಇಡೀ ಒಂದು ನಮ್ಮ ಗಂಜಿನಹಳ್ಳಿ ಗ್ರಾಮಕ್ಕೆ ಈ ಸ್ವತ್ತು ಕೊಡಿಸೋ ವ್ಯವಸ್ಥೆಯನ್ನು ನನ್ನ ಅವಧಿಯಲ್ಲಿ ನಾನು ಮಾಡೇ ಮಾಡ್ತೀನಿ ಅಂತೇಳಿ ತಮ್ಮ ಮೂಲಕ ನಮ್ಮ ಊರಿನ ಜನಗಳಿಗೆ ಭರವಸೆ ನೀಡ್ತೀನಿ.
ನಮಸ್ಕಾರ.
ನಮಸ್ತೆ.